ಒಂದು ಬೆಡ್ಡಿಂದ ವೀಲ್ ಚೇರ್ ಕೂತ್ಕೊಳ್ಳೋಕೆ ಏನಿಲ್ಲ ಅಂದರೂ ಐದರಿಂದ ಹತ್ತು ನಿಮಿಷ ನನಗೆ ಟೈಮ್ ಬೇಕಾಗುತ್ತೆ. ಸೊ ಎಲ್ಲ ಒಂದು ಕೆಲಸನ ವೀಲ್ ಚೇರ್ ತಳ್ತಾ ತಳ್ತಾ ಕೆಲಸ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟೈಮ್ ತಗೊಳುತ್ತೆ. ನಾರ್ಮಲಾಗಿರೋರು ಐದು ನಿಮಿಷಕ್ಕೆ ಮಾಡೋ ಕೆಲಸನ ಅರ್ಧ ಗಂಟೆ ಒನ್ ಅವರ್ ತಗೋತೀವಿ ನಾವು. ಅಂದರೆ ಹ್ಯಾಂಡ್ಮೇಡ್ ಮಾಡೋಕ್ಕೆ ಟೈಮ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಈ ಮೋಲ್ಡ್ ವರ್ಕಲ್ಲೇ ಮಾಡಿದ್ದೀನಿ ಕೆಲವೊಂದನ್ನು. ಆಮೇಲೆ ಒಡೆದೋಗಿರೋದನ್ನೆಲ್ಲ ಇದ್ರೊಳಗಡೆ ಹಾಕಿಟ್ಟಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿತ್ತು ನೋಡಿ, ಬೀಡ್ಸ್ ಎಲ್ಲ ನೀಟಾಗಿ ಐತೆ, ನೋಡಿದ್ರೆ ಮಧ್ಯನೇ ಹೋಗ್ಬಿಟ್ಟೈತೆ. ಪೇಂಟಿಂಗ್ ವರ್ಕ್ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಆಗಿರೋದೆಲ್ಲ ಅದರೊಳಗಡೆ ಇಟ್ಟಿದ್ದೀನಿ. ಅದು ಒಂದು ಪೇಂಟಿಂಗ್ ಮಾಡಿರೋಂಥ ಕವರು, ಕಲರ್ ಪೇಂಟಿಂಗು. ಮತ್ತು ಇನ್ನೊಂದಷ್ಟು ಅಲ್ಲಿ, ಇನ್ನೊಂದಷ್ಟು ಅಲ್ಲಿ, ಇನ್ನೊಂದಷ್ಟು ಅಲ್ಲಿ, ಎಲ್ಲ ಕಡೆ ಸಪ್ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಇನ್ನೂ ಏನು ಮಾಡಿಲ್ಲ, ಮಾಡ್ತಾಯಿದ್ದೀನಿ. ನಿನ್ನೆ ಫೈರಿಂಗ್ ಹಾಕಿರೋದು, ಸೊ ಎಲ್ಲ ಚೆನ್ನಾಗಿ ಫೈಯರ್ ಆಗಿದೆ. ಒಂದೊಂದು ಒಡೆದೋಗಿದೆ, ಇದನ್ನೆಲ್ಲ ತೆಗಿಬೇಕು ಇವಾಗ. ಒಂದಷ್ಟು ಡಿಸೈನ್ಸ್ ಎಲ್ಲ ಚೆನ್ನಾಗಿದ್ದಾವೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಪೇಂಟ್ ಮಾಡಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬಟ್ ಇದರಲ್ಲೂ ಹೋಲ್ ಹೋಲ್ ಮಾಡಿದ್ದೀನಿ. ಇಲ್ಲಿ ಒಂದು ಇದು ಇದು ಬರೋ ಥರ ಇಲ್ಲಿ ಸರ ಪೋಣಿಸ್ಬೋದು ಇಲ್ಲಿ. ಸೊ ಇದು ಕೂಡ ಹಂಗೆ ಇದೆ ನೋಡಿ, ಇದು ಕೂಡ ಚೆನ್ನಾಗಿದೆ. ಇದೊಂಥರ ಡಿಫ್ರೆಂಟಾಗಿದೆ ನೋಡಿ. ಬಟ್ ಎಲ್ಲ ಒಂದೊಂಥರ ವೆರೈಟಿ ಮಾಡಿದ್ದೀನಿ ಈ ಸಾರಿ. ಇಷ್ಟೇ ಇದ್ದಿದ್ದು ಲಾಸ್ಟಲ್ಲಿ ಕ್ಲೇ ವರ್ಕ್ ಹಾಕಿರೋದು. ಇವೆಲ್ಲ ಕೆಲವೊಂದು ಚಿಕ್ಕ ಚಿಕ್ಕ ಸ್ಟಡ್ಗಳು ಹಾಕಿದ್ದೀನಿ. ತುಂಬ ಜನ ಸ್ಟಡ್ ಕೇಳ್ತಾರೆ, ನೋಡಿದ್ರೆ ನಾನು ಸ್ಟಡ್ಡೇ ಜಾಸ್ತಿ ಮಾಡಲ್ಲ, ಬರೀ ಹ್ಯಾಂಗಿಂಗ್ಸು ಜುಮ್ಕಾಗಳು ಇಂಥವೇ ಮಾಡೋದು. ಚಿಕ್ಕ ಚಿಕ್ಕ ಸ್ಟಡ್ ಮಾಡೋಕ್ಕೆ ತುಂಬ ಟೈಮ್ ಬೇಕು, ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ. ಚಿಕ್ಕ ಚಿಕ್ಕದಲ್ವಾ, ಅದೇನೋ ಒಂಥರ ವೆರೈಟಿ, ನನಗೆ ಅದು ಇಷ್ಟನೇ ಆಯ್ತಲ್ಲ. ಮಾಡಬೇಕಂತ ಇಷ್ಟ ಹ್ಯಾಂಡ್ಮೇಡ್ಗಳು, ಹ್ಯಾಂಡ್ಮೇಡ್ ಮಾಡಿದರೆ ತಗೋತಾರೆ, ಬಟ್ ಪೇಂಟಿಂಗ್ ಅದು ತುಂಬ ಕಷ್ಟ. ಚಿಕ್ಕ ಚಿಕ್ಕದಲ್ವ ಅದು, ಹ್ಯಾಂಡ್ಮೇಡ್ಗಳಿಗೆಲ್ಲ ತುಂಬ ಕಷ್ಟ ಆಗುತ್ತೆ ಪೇಂಟ್ ಮಾಡೋದಕ್ಕೆ. ಅದಕ್ಕೆ ಈ ನಡುವೆ ಹ್ಯಾಂಡ್ಮೇಡ್ಸ್ ಮಾಡೋದು ಬಿಟ್ಟುಬಿಟ್ಟಿದ್ದೀನಿ, ಆಗ್ತಾಯಿಲ್ಲ ನನಗೆ, ಎಷ್ಟು ಮಾಡಿದ್ರು ಮುಗೀತಾ ಇಲ್ಲ ಕತೆ. ಇದು ನೋಡಿ, ಇದು ಚೆನ್ನಾಗಿದೆ. ಇದು ಇಯರಿಂಗ್ಸು ಪೇಂಟ್ ಮಾಡಾದ್ಮೇಲೆ ಇಲ್ಲೊಂದು ಸ್ಟೋನ್ ಇಲ್ಲೊಂದು ಸ್ಟೋನ್ ಹಾಕಬೇಕು. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ಪೇರಲ್ಲ, ಇಲ್ಲೆಲ್ಲೋ ಇರಬೇಕಾದ್ರೂ ಪೇರು. ಹ್ಞೂ ಇದು ಪೇರು. ಬಟ್ ಬೇರೆ ಬೇರೆದಕ್ಕೆ ಬೇರೆ ಬೇರೆ ಥರ ಹಾಕಿದ್ದೀನಿ. ಇದ್ರ ಪೇರು ಅಲ್ಲ ಇದು. ಆ್ಯಕ್ಚುಲಿ ಇದು ಮೂರೇ ಬೀಡಿರೋದು. ಇದು ನಂಬರ್ ಟೂ ಬೀಡು, ಇದಕ್ಕೆ ಹಾಕಿರೋದು ನಂಬರ್ ತ್ರೀ ಬೀಡಿದೆ. ಸೊ ನೆನ್ನೆ ಫೈರಿಂಗ್ ಹಾಕಿದ್ನಲ್ಲ, ನೋಡೋಣ ನಾಲ್ಕು ಥರ ಕ್ಲೇ ಯೂಸ್ ಮಾಡಿದ್ದೀನಿ ಅಂತ. ನನಗೆ ಆಶ್ಚರ್ಯ ಆಗ್ತಿದೆ, ಎಷ್ಟು ಚೆನ್ನಾಗಿ ಎಲ್ಲನೂ ಬೇಕಾಗ್ಬಿಟ್ಟಿದೆ ನೋಡಿ, ಒಡೆದೋಗಿಲ್ಲ, ಅದೇ ಖುಷಿ ಆಯಿತು. ಸೊ ನೆನ್ನೆ ಟ್ರಯಲ್ಗೆ ಹಾಕಿದ್ದಿದ್ದು ಉಳ್ಕಂತಲ್ಲ ಅಂತ ಸುಮ್ಮನೆ ನಾನು ಬೀಡ್ ಗೀಡ್ ಏನೂ ಹಾಕಿಲ್ಲ, ಹಂಗೆ ಜಸ್ಟ್ ಟ್ರಯಲ್ಗೆ ಅಂತ ಹಾಕ್ದೆ. ತುಂಬ ಚೆನ್ನಾಗಿ ಫೈಯರು ಆಗಿದೆ ಅದು. ಎಲ್ಲ ಮಣ್ಣು ಚೆನ್ನಾಗಿ ಜ್ಯುವೆಲರಿಗೆ ಸೂಟ್ ಆಗುತ್ತೆ. ಸೊ ಇದೊಂದು ಟೆಸ್ಟ್ ಮಾಡಬೇಕಾಗಿತ್ತು, ಮಾಡಿದೆ, ಒಂದು ಎಕ್ಸ್ಪೆರಿಮೆಂಟ್ ಥರ. ಸೊ ಸಕ್ಸಸ್ ಆಗಿಬಿಡ್ತು.
ಆ ಮಣ್ಣು ನಿಜವಾಗ್ಲೂ ಚೆನ್ನಾಗಿ ಫೈಯರ್ ಆಗಿ ಇದು ಎಕ್ಸ್ಪಿರಿಮೆಂಟು ಸಕ್ಸಸ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಿಜವಾಗ್ಲೂ ಸಕ್ಸಸ್ ಆಗಿದೆ. ಇವಾಗ ಒಂದು ಸ್ವಲ್ಪ ಬೇಕಾದ್ರೆ ಮಣ್ಣು ಅವ್ರ ಹತ್ರ ತಗೋಬೋದು, ಇವಾಗ ಒಂದು ನಂಬಿಕೆ ಬಂತು. ಸೊ ಇದು ಎಕ್ಸ್ಪಿರಿಮೆಂಟಲ್ಲಿ ಸಕ್ಸಸ್ ಆಗಿದೆ. ಇನ್ನು ನೆಕ್ಸ್ಟು ಮಣ್ಣು ಪರ್ಚೇಸ್ ಮಾಡಿದ್ರೆ ಜ್ಯುವೆಲರಿಗೆ ಯೂಸ್ ಮಾಡ್ಬೋದು ಅಂತ. ಇಲ್ಲ ನಮಗೆ ಎಲ್ಲ ತಗೊಂಡು ಬರೋಕ್ಕೆ ಇಷ್ಟೊತ್ತಾಗ್ಬಿಡ್ತು. ಹೂವು ಮತ್ತು ಹುಳ್ಳಿಕಾಯಿ ಅದೇನೇನೋ ತಗೊಂಡು ಬಂದಿದ್ದೀನಿ ಸಾಂಬಾರ್ಗೆ ಹಾಕೋ ಐಟಮ್ಸ್ ಎಲ್ಲ. ಸದ್ಯಕ್ಕೆ ಹೆಂಗೋ ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೇಕು. ನೆಗಡಿ ಬೇರೆ ಆಗ್ಬಿಟ್ಟೈತೆ ಸಿಕ್ಕಾಪಟ್ಟೆ. ಅದು ಪೇಂಟಿಂಗ್ ವರ್ಕು ತುಂಬ ಟೈಮ್ ಹಿಡಿತಾ ಇದೆ. ಅದಕ್ಕೆ ಬೆಳಗ್ಗೆಯಿಂದ ಕೂತು ಕೂತು ಪೇಂಟಿಂಗ್ ಮಾಡಿದ್ನಲ್ಲ, ಆಮೇಲೆ ಎದ್ದು ಸ್ನಾನ ಮಾಡಿ ಇವಾಗ ಮನೆ ಒರೆಸ್ತಾ ಇದ್ದೀನಿ. ಬೇಳೆ ಬೇಯ್ಸೋಕೆ ಹಾಕ್ಬಿಟ್ಟು ಹುಳ್ಳಿಕಾಯಿ ಮತ್ತು ಚಪ್ರದ ನೆಲ್ಲವರೆಕಾಯಿ ತೊಗೊಂಡು ಬಂದಿದ್ದೀನಿ. ಎರಡು ಹಾಕಿ ಉಪ್ಸಾರು ಥರ ಮಾಡಬೇಕು. ಬಟ್ ಖಾರ ರುಬ್ಬಕ್ಕಾಗುತ್ತೋ ಇಲ್ಲ ನೋಡಬೇಕು. ಖಾರ ರುಬ್ಬಿದರೆ ಇಲ್ಲ, ಇವತ್ತು ಹಾಲು ಬಿಟ್ಬಿಟ್ಟು ಸಾಂಬಾರು ಮಾಡೋಣ ಅಂತ ನೋಡ್ಬೇಕು. ಏನಾಗುತ್ತೆ ಗೊತ್ತಿಲ್ಲ. ಬಟ್ ಮಧ್ಯಾಹ್ನ ಊಟ ಮಾಡಿಲ್ಲ, ಹೊಟ್ಟೆ ಹಸಿತೈತೆ. ಅಯ್ಯೋ ಹೋಗತ್ತೆ ಇವತ್ತು ಕತೆ ಹಿಂಗಾಗ್ಬಿಡ್ತು. ಮಧ್ಯಾಹ್ನ ಏನು ಮಾಡ್ಕೊಂಡು ತಿನ್ನೋದು ಅಂತ ಗೊತ್ತಾಗದೆ ಏನೂ ಮಾಡ್ಕೊಂಡಿಲ್ಲ. ಬೆಳಗ್ಗೆ ತಿಂದಿದ್ದು ಪಲಾವು ಪಾರ್ಸೆಲ್ ತಗೊಂಡು ಬಂದವು, ಹೊಟ್ಟೆಗೆ ಸಾಕಾಗೇ ಇಲ್ಲ. ಈಗ ಏನು ಊಟ ಇಲ್ದಂಗೆ ಆಗಿದೆ. ಫುಲ್ಲು ವೈಟ್ ಹೇರ್ಸ್ ಎದ್ದು ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಏನು ಮೆಹಂದಿ ಹಾಕಿದ್ರೆ ಇಲ್ಲಿ ಮಾತ್ರ ಸೆಂಟ್ರಲ್ಲಿ ಇದಾಗಿದೆ ಅಷ್ಟೇ. ಇವಾಗ ಮತ್ತೆ ಮೆಹಂದಿ ಹಾಕಬೇಕು. ಏನು ಮಾಡೋದು, ವೈಟ್ ಹೇರ್ಸ್ ಬಂದ್ಬಿಟ್ಟಿದ್ದಾವೆ ತುಂಬ. ಆಮೇಲೆ ಡ್ಯಾಂಡ್ರಫು ಜಾಸ್ತಿ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಹೆಂಗೆ ಕಡ್ತಾ ಆಗುತ್ತೆ ಅಂದರೆ ಅದು ಕೆರೆದು ಕೆರೆದು ಬ್ಲಡ್ ಬರ್ತೈತೆ, ಆ ಥರ ಆ ಲೆವೆಲಿಗೆ ಕಡ್ತಾ ಆಗ್ತೈತೆ ಸಿಕ್ಕಾಪಟ್ಟೆ. ಅದು ಹೋಗಿಸ್ಬೇಕು ಅಂದರೆ ಏನು ಮಾಡಬೇಕು, ಏನು ಕತೆನೋ ಏನೂ ಅರ್ಥ ಆಗ್ತಾಯಿಲ್ಲ. ಕೆಲಸಗಳ ಜೊತೆ ಏನೋ ಒಂದು ಮಾಡಬೇಕು. ಕೆಲಸಗಳು ಬ್ಯುಸಿಲಿ ಏನೂ ಮಾಡೋಕ್ಕಾಗ್ತಿಲ್ಲ, ತುಂಬ ಲೇಟ್ ಆಗ್ತಿದೆ. ಹ್ಯಾಂಡ್ಮೇಡ್ ಕೆಲಸಗಳು, ಹ್ಯಾಂಡ್ ವರ್ಕ್ ಅಂತೂ ಅದು ಕೈಯಿಂದ ಮಾಡೋ ಕೆಲಸಗಳು ಅಂತೂ ಗೊತ್ತಲ್ಲ, ಎಷ್ಟೆಷ್ಟೆಲ್ಲ ಪರಿಶ್ರಮ ಅದ್ರ ಮೇಲೆ ಬಿದ್ದಿರುತ್ತೆ, ಟೈಮ್ ಬಿದ್ದಿರುತ್ತೆ ಅದರಲ್ಲಿ.
ಆವತ್ತು ಮೈಸೂರಿಗೆ ಹೋಗಿದ್ನಲ್ಲ, ಅಲ್ಲಿ ದೇವ್ರ ಹತ್ರ ಪ್ರಸಾದ ಕೊಟ್ಟಿದ್ರು ಒಬ್ಬರು ಮಡ್ಲಕ್ಕಿದು. ಈ ಅಕ್ಕಿಯಿಂದ ಇದನ್ನು ಬೆಲ್ಲದನ್ನ ಮಾಡ್ಕೊಂಡು ತಿನ್ನಿ ಅಂತ. ಅದಕ್ಕೆ ಇವತ್ತು ಪೂಜೆ ಮಾಡಿ ತೆಗೆದು ಬೆಲ್ಲದನ್ನ ಮಾಡೋಕ್ಕೆ ತೊಗೊಂಡೋಗ್ತಾಯಿದ್ದೀನಿ.
ಬೇಳೆ ಹಾಕಿದ್ದೀನಿ, ನೆಲ್ಲವರೆಕಾಯಿ. ಮಧ್ಯಾಹ್ನ ಊಟ ಮಾಡಿಲ್ಲ. ಸಾಂಬಾರು ಬೇಳೆ ಹಾಕಿದ್ದೆ, ಅಷ್ಟರಲ್ಲಿ ಅವರೆಕಾಳು ಸಾಂಬಾರು ಮಾಡಿದ್ದೀನಿ ಅಂತ ಅವ್ರ ಮನೇಲಿ ಒಬ್ಬರು ಡಿಗ್ರಿ ಮಾಡ್ತಿರೋ ಒಂದು ಹುಡುಗಿ ಇದೆ, ಸೊ ಅವ್ರು ಸಾಂಬಾರು ತಂದು ಕೊಟ್ಟರು. ಸೊ ಹೆಂಗೋ ಮಾಡಿದ್ವಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ. ಸದ್ಯ ಅಷ್ಟಾದ್ರು ಮಾಡಿಕೊಟ್ರಲ್ಲ ಅಂತ ಖುಷಿ ಆಯಿತು. ನಾನು ಬೆಳಿಗ್ಗೆಗೆ ಅದನ್ನು ಹಾಲು ಸಾರು ಮಾಡ್ಕೊತೀನಿ, ಇವಾಗ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಆಗಲ್ಲ, ಇವಾಗ ತುಂಬ ಕೆಲಸ ಇದೆ. ಇಷ್ಟೊತ್ತು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಮಾಡಿ ಇವಾಗ ಅಡುಗೆ ಮನೆಗೆ ಬಂದೆ. ಸೊ ಇದು ಮುದ್ದೆ ಮಾಡ್ಕೊಂಡಿದ್ದೀನಿ ಇವಾಗ, ಅದೆಲ್ಲ ಬೇಯಿಸಿಟ್ಟಿದ್ದೀನಿ, ನಾಳೆ ಮಾಡಬೇಕು ಬೆಳಗ್ಗೆನೇ ಇದ್ದು.
ನಿನ್ನೆ ಫೈರಿಂಗ್ ಹಾಕಿರೋದನ್ನ ಎಲ್ಲ ತೊಳೆದಿಟ್ಟಿದ್ದೀನಿ. ಇವಕ್ಕೆ ಕೆಲವೊಂದು ಚಿಕ್ಕ ಚಿಕ್ಕ ಸ್ಟಡ್ ಮಾಡಿದ್ದೀನಿ. ಆ್ಯಕ್ಚುಲಿ ಸ್ಟಡ್ಗಳು ಮಾಡಲ್ವಲ್ಲ ನಾನು ಜಾಸ್ತಿ, ಅದಕ್ಕೆ ಚಿಕ್ಕ ಚಿಕ್ಕ ಸ್ಟಡ್ ಮಾಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಆರಾಕಿದ್ದೆ, ಇನ್ನೂ ಒಣಗೇ ಇಲ್ಲ ನೋಡಿ, ತೇವ ಎಲ್ಲ ಹಂಗೆ ಐತೆ. ಕೆಲವೊಂದು ಒಡೆದೋಗಿದ್ದು ಅವನ್ನೆಲ್ಲ ತೆಗೆದು ಎಸ್ತು ಆಚೆಗೆ ಇನ್ನಿದ್ದವನ್ನೆಲ್ಲ ಇಲ್ಲಿ ಇಟ್ಟಿದ್ದೀನಿ. ತುಂಬ ಚಿಕ್ಕ ಚಿಕ್ಕ ಸ್ಟಡ್ಗಳು, ಚಿಕ್ಕ ಚಿಕ್ಕ ಜುಮ್ಕಗಳಿದ್ದಾವೆ. ಇದಕ್ಕೇನು ಇದನ್ನ ಹಾಕಿಲ್ಲ ನಾನು, ಬೀಡ್ಸ್ ಏನು ಹಾಕಿಲ್ಲ, ಹಂಗೆ ಮಾಡಿದ್ದೀನಿ ಈ ಥರ ಸ್ಟಡ್ಗಳು. ಯಾಕಂದರೆ ಹ್ಯಾಂಡ್ಮೇಡ್ ಮಾಡೋಕ್ಕೆ ಟೈಮ್ ಆಗುತ್ತೆ, ಅದಕ್ಕೆ ಸ್ವಲ್ಪ ಈ ಮೋಲ್ಡ್ ವರ್ಕಲ್ಲೇ ಮಾಡಿದ್ದೀನಿ ಕೆಲವೊಂದನ್ನು. ಆಮೇಲೆ ಒಡೆದೋಗಿರೋದನ್ನೆಲ್ಲ ಇದ್ರೊಳಗಡೆ ಹಾಕಿಟ್ಟಿದ್ದೀನಿ ನೋಡಿ. ಇದು ಎಷ್ಟು ಚೆನ್ನಾಗಿತ್ತು ನೋಡಿ, ಬೀಡ್ಸ್ ಎಲ್ಲ ನೀಟಾಗಿ ಐತೆ, ನೋಡಿದ್ರೆ ಮಧ್ಯನೇ ಎಗ್ರೋಗ್ಬಿಟ್ಟೈತೆ. ಇದು ಹಂಗೆ ಸೇಮ್ ಬೀಡ್ಸ್ ಒಂದು ಉದ್ರಿಲ್ಲ ಎಲ್ಲೂ, ಎಷ್ಟು ಚೆನ್ನಾಗಿದೆ. ಇದು ಮಧ್ಯೆ ಎಗ್ರೋಗ್ಬಿಟ್ಟೈತೆ. ಹಿಂಗೆ ಒಂದಲ್ಲ ಪೆಂಡೆಂಟು ಇಲ್ಲಿ ನೋಡಿ ಎಷ್ಟೊಂದು ಬಿದ್ದಿದ್ದಾವೆ ಸೇಮ್ ಪೆಂಡೆಂಟ್ಗಳೇ ನೋಡಿ. ಇದು ಎಷ್ಟು ಚೆನ್ನಾಗಿತ್ತು ಅಂತ ಡಬಲ್ ಲೇಯರ್ ಮಾಡಿದ್ದೆ, ಅದು ಮಧ್ಯಕ್ಕೆ ಒಡೆದೋಗ್ಬಿಟ್ಟೈತೆ. ಇದು ಆ್ಯಕ್ಚುಲಿ ಇದು ನೋಡಿ ಗೂಳಿ ಗೂಳಿ ಥರದ್ದು ತಲೆ ಮೇಲ್ಗಡೆ ಮೂರು ಡಿಸೈನ್ ಬಂದಿರೋ ಥರ ಎಷ್ಟು ಚೆನ್ನಾಗಿತ್ತು. ಇದೊಂದು ಒಡೆದೋಗ್ಬಿಟ್ಟಿದೆ, ಯಾಕಂದರೆ ಇದು ತುಂಬ ಚೆನ್ನಾಗಿದೆ ಪೆಂಡೆಂಟು. ಎಷ್ಟು ಬ್ಲ್ಯಾಕ್ ಕಲರಲ್ಲಿ ಬೆಂದಿದೆ ನೋಡಿ. ನನಗಿನ್ನೂ ನಾನು ಇನ್ನೂ ಯಾವುದೇ ಪೇಂಟು ಏನು ಮಾಡಿಲ್ಲ ನೋಡಿ, ಎಷ್ಟು ಬ್ಲ್ಯಾಕ್ ಕಲರ್ ಆಗಿ ಬೆಂದಿದೆ. ಇಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಸಾಕು, ನಮ್ಮ ಪ್ರಾಡಕ್ಟ್ ಚೆನ್ನಾಗಿ ಸೇಲ್ ಆಗುತ್ತೆ. ಸೊ ನನ್ನ ಪ್ರಾಡಕ್ಟ್ ಮೇಲೆ ನನಗೆ ಕ್ವಾಲಿಟಿ ಮೇಲೆ ತುಂಬ ನಂಬಿಕೆ ಇದೆ, ಅದಕ್ಕೋಸ್ಕರ. ಇದು ನೋಡಿ ಇಷ್ಟು ಚೆನ್ನಾಗಿದೆ, ನೋಡಿದ್ರೆ ಇದೂ ಮಧ್ಯೆ ಎಗರೋಗ್ಬಿಟ್ಟಿದೆ. ಹಿಂಗೆ ಕತೆಗಳು, ಒಂದಲ್ಲ ಎರಡಲ್ಲ ಈ ಥರ ಪೆಂಡೆಂಟ್ ಏನಿಲ್ಲ ಅಂದ್ರೆ ಹತ್ತು ಹನ್ನೆರಡು ಮೇಲೆ ಹೊಡೆದಿದ್ದಾವೆ. ತುಂಬ ಬೇಜಾರಾಯಿತು, ಏನು ಮಾಡೋದು, ಒಡೆದೋಗುತ್ತೆ ಹಿಂಗೆ. ಈ ಸರಿಯಾಗಿ ಒಂದು ಕೆ ಜಿ ಮಣ್ಣು ವೇಸ್ಟ್ ಆಗುತ್ತೆ ಹಿಂಗೆ ಒಡೆದೋಗಿ ಒಡೆದೋಗಿ. ಏನು ಕೊಡಿಯುತ್ತೆ ಅಂತಲೇ ಗೊತ್ತಾಗಲ್ಲ ಕೆಲವೊಂದು ಸಾರಿ. ಇವಾಗ ನೆಕ್ಸ್ಟ್ ಇದನ್ನು ತೆಗಿಬೇಕಾದ್ರೆ ಈ ಪಿನ್ನಿಂದನೂ ಕಿತ್ಕೊತೀನಿ ನಾನು. ಈ ಪಿನ್ನು ಇಷ್ಟಿಷ್ಟು ಉದ್ದ ಒಳಗಡೆ ಹಾಕ್ಬಿಟ್ಟಿರ್ತೀನಿ, ಬರೋದೇ ಇಲ್ಲ, ಕಿತ್ತು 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 ಕೈಯೇನೋ ಬಂದ್ಬಿಡ್ತೈತೆ. ಈ ಬೀಡ್ಗಳು ಅಷ್ಟೇ, ಇವನ್ನೆಲ್ಲ ಏನೇನಾದ್ರು ತೆಗಿಯೋಕ್ಕೆ ಅರ್ಧ hour one hour one hour ಅಂತ ಇಟ್ಟಿರಬೇಕು. ಸೊ ಇದನ್ನು ಬಿಡ್ಸೋಕ್ಕೆ ಹಿಂಗಾಗುತ್ತೆ. ಒಂದೊಂದು ಪಾರ್ಟ್ಸ್ನೂ ಯಾವ್ಯಾವ ಥರ ಟೈಮ್ ಎಷ್ಟೊಂದು ತಗೊಳುತ್ತೆ ನೋಡಿ ಮಾಡೋದಕ್ಕೆ ಹ್ಯಾಂಡ್ಮೇಡ್ ಅಂದರೆ.
ಎರಡು ದಿನದಿಂದ ಪಾತ್ರೆನ ತೊಳೆಯೋಕ್ಕಾಗಲಿಲ್ಲ, ಒಂದಷ್ಟು ಬಿದ್ದಿದ್ದಾವೆ, ಇವಾಗ ತೊಳಿಬೇಕು. ಇದನ್ನೆಲ್ಲ ತೆಗೆದು ಮರದೊಳಗಡೆ ಹಾಕ್ಬಿಡ್ತೀನಿ. ಮರನ ತೊಳೆದಿದ್ದೀನಿ. ಇವಾಗ ಇದನ್ನೆಲ್ಲ ತೊಳೆದು ಎಲ್ಲ ಹಾಕ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಹೋಗಿ ಇನ್ನೊಂದಷ್ಟು ಪೇಂಟಿಂಗ್ ಇದೆ, ಮುಗಿಸ್ಬೇಕು.
ಮನೆ ಕೆಲಸ ಕೂತ್ರೆ ಅಲ್ಲಿ ಕೆಲಸ ಆಗಲ್ಲ, ಅಲ್ಲಿಗೆ ಹೋದರೆ ಇಲ್ಲಿ ಕೆಲಸ ಆಗಲ್ಲ. ಹಿಂಗೆ ಮಾಡ್ಕೊಂಡು ಇವತ್ತು ಊಟನೂ ಸರಿಯಾಗಿಲ್ಲ. ಸೊ ಕೆಲಸದ ಜೊತೆ ಅಡುಗೆ ಮಾಡ್ಕೊಳ್ಳೋದೇ ಅರ್ಧ ದಿನ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಆ್ಯಕ್ಚುಲಿ ಅವ್ರು ಊಟ ಕೊಡ್ತಿರೋದು ನಿಜವಾಗ್ಲೂ ಪುಣ್ಯಾತ್ಮರು ಅಂತ ಹೇಳಬೇಕು. ಯಾಕೆ ಅಂದರೆ ಅಪ್ಪ ದೇವರೇ, ಅರ್ಧ ದಿನ ಅಡುಗೆ ಮಾಡ್ಕೊಳ್ಳೋದೆಲ್ಲ ಮಾಡ್ಕೊತೀನಿ, ಆದರೆ ನಾನು ಮೂರು ದಿನಕ್ಕೆ ಆಗಷ್ಟು ಅಡುಗೆ ಮಾಡ್ಕೊತೀನಿ. ಎಷ್ಟೇ ಕಮ್ಮಿ ಮಾಡ್ತೀನಿ ಅಂದರೂ ಅದ್ರಲ್ಲಿ ಉಳ್ದೇ ಉಳಿಯುತ್ತೆ, ಮತ್ತು ನಾನೇ ತಿನ್ನಬೇಕು, ಬೇಜಾರಾಗುತ್ತದು. ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ವೇಸ್ಟ್ ಆಗುತ್ತೆ ಊಟ. ವೇಸ್ಟ್ ಅಂದರೆ ಅಷ್ಟು ಇಷ್ಟ ಅಲ್ಲ, ತುಂಬ ವೇಸ್ಟ್ ಆಗುತ್ತೆ. ಅವರಾದರೆ ಒಬ್ರಿಗೆ ಅಂತ ಇಷ್ಟೇ ಕೊಡ್ತಾರೆ, ಆವಾಗ ವೇಸ್ಟ್ ಆಗಲ್ಲ ಊಟ. ಅದಕ್ಕೆ ಏನು ಮಾಡೋದು ಅನ್ನೋದೇ ಗೊತ್ತಾಗಲ್ಲ. ಏನೋ ಇಲ್ಲಿ ಇರೋ ಅಷ್ಟು ದಿನ ಅವ್ರು ಊಟ ಕೊಡ್ತಾರೆ, ನೆಕ್ಸ್ಟ್ ನಾನೇ ಮಾಡ್ಕೋಬೇಕು.
ಸೊ ಮುಂದೆ ಹೋಗ್ತಾ ಹೋಗ್ತಾ ಯಾರಾದರೂ ಜೊತೆಗೆ ಇರಲೇಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಹೆಲ್ಪಿಗಿಲ್ಲದೆ ಇದ್ರೂ ಅಟ್ಲೀಸ್ಟ್ ಮನೆ ಕೆಲಸ ನೋಡ್ಕೊಳ್ಳೋಕ್ಕೆ, ಅಡುಗೆ ನೋಡ್ಕೊಳ್ಳೋದಕ್ಕೆ ಒಬ್ರು ಬೇಕಾಗುತ್ತೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಒಬ್ಬಳೇ ಮ್ಯಾನೇಜ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು ಬೆಡ್ಡಿಂದ ವೀಲ್ ಚೇರ್ ಕೂತ್ಕೊಳ್ಳೋಕೆ ಏನಿಲ್ಲ ಅಂದರೂ ಐದರಿಂದ ಹತ್ತು ನಿಮಿಷ ನನಗೆ ಟೈಮ್ ಬೇಕಾಗುತ್ತೆ. ಸೊ ಎಲ್ಲ ಒಂದು ಕೆಲಸನ ವೀಲ್ ಚೇರ್ ತಳ್ತಾ ತಳ್ತಾ ಕೆಲಸ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಟೈಮ್ ತಗೊಳುತ್ತೆ. ನಾರ್ಮಲಾಗಿರೋರು ಐದು ನಿಮಿಷಕ್ಕೆ ಮಾಡೋ ಕೆಲಸನ ಅರ್ಧ ಗಂಟೆ ಒನ್ ಅವರ್ ತಗೋತೀವಿ ನಾವು. ಸೊ ಈ ಟೈಮ್ ಕನ್ಸ್ಯೂಮಿಂಗ್ ತುಂಬ ಆಗುತ್ತೆ. ಅದರಿಂದ ನಾವು ನಾವು ನಮ್ಮ ಲೈಫ್ ಲೀಡ್ ಮಾಡೋದೇ ಕಷ್ಟ. ಅದರಲ್ಲಿ ಈ ಥರ ದುಡಿಯೋದು, ಕ್ರಿಯೇಟಿವಿಟಿ ಏನಾದರೂ ಮಾಡ್ತೀನಿ ಅಂತ ಹೋದರೆ ಮನೆ ಕೆಲಸದಲ್ಲೇ ಅರ್ಧ ದಿನ ಮುಗ್ದೋಗುತ್ತೆ. ಪಾತ್ರೆ ತೊಳಿ, ಮನೆ ಕಸ ಗುಡಿಸು, ಒರೆಸು, ಆಮೇಲೆ ನಮ್ಮದು ಸ್ನಾನ ಮಾಡ್ಕೊ, ಅದ್ರ ಜೊತೆಗೆ ಇದ್ದಿದ್ದೆಲ್ಲ ಒಂದಲ್ಲ ಎರಡು ಕೆಲಸ ಅಲ್ಲ. ಸೊ ನಾರ್ಮಲಾಗಿರೋರಿಗೆ ಮನೆ ಕೆಲಸ ಸಾಕಾಗುತ್ತೆ. ಅದ್ರಲ್ಲಿ ನಾನು ಮನೆ ಕೆಲಸನೂ ಮಾಡ್ತಾ ಅದ್ರಲ್ಲಿ ಹೋಗಿ ಅದು ಮಣ್ಣಲ್ಲಿ ಕೂತು ಮಾಡೋವಂಥ ಕೆಲಸ, ಅದು ಒಂದಲ್ಲ, ಒಂದು ಮಣ್ಣಿನ ಉಂಡೆ ಬರುತ್ತಲ್ಲ ಅದರಿಂದ ಹಿಡಿದು ಎಲ್ಲಿವರೆಗೂ ಅದನ್ನು ತೊಗೊಂಡೋಗ್ತೀವಿ ಅಂದರೆ ಅದನ್ನು ಸುಟ್ಟು ಅದನ್ನು ತಗೊಬಂದು ತೊಳೆದು ಆ ಬೂದಿಯಿಂದ ತೆಗೆದು ಎಲ್ಲ ತೊಳೆದು ಅದನ್ನು ಒಂದು ಸರಿ ಒಣಗೋಕಿಟ್ಟು ಅದಾದಮೇಲೆ ಒಟ್ಟಲ್ಲಿ ಅದು ತುಂಬ ಅಂದರೆ ತುಂಬ ಪ್ರೊಸೀಜರ್ ತಗೊಳುತ್ತೆ. ಅದ್ರ ಜೊತೆಗೆ ಒಂದಷ್ಟು ಮೆಟೀರಿಯಲ್ನ ಹೊರಗಡೆಯಿಂದನೂ ತರಬೇಕಾಗುತ್ತೆ. ಕೆಲವೊಂದು ಮೆಟೀರಿಯಲ್ ಇಲ್ಲ ಅಂದರೆ ಅದು ಮಾಡೋಕ್ಕೆ ಆಗಲ್ಲ. ಬಟ್ ಆದ್ರೂ ಮಾಡಲೇಬೇಕು. ಯಾಕೆ ಅಂದರೆ ಅದು ಒಂದು ಕಲೆ ಕಲ್ತ್ಬಿಟ್ಟಿದ್ದೀನಿ. ಬಟ್ ಬೇರೆ ಕಲೆಗಳಿಗೆ ಹೋಲಿಸ್ಕೊಂಡು ನಂಗೆ ಇದೊಂದು ಚೆನ್ನಾಗಿ ಬರುತ್ತೆ. ಇದನ್ನು ಚೆನ್ನಾಗಿ ಕಲ್ತ್ಕೊಬಿಟ್ಟಿದ್ದೀನಿ ಮತ್ತು ಎರಡು ವರ್ಷದಿಂದ ಅದರಲ್ಲೇ ಪಳಗ್ಬಿಟ್ಟಿದ್ದೀನಿ. ಮತ್ತು ಇನ್ನು ಯಾವ ಕಲೆನೂ ನಂಗೆ ಗೊತ್ತಿಲ್ಲ. ಸೊ ಆನ್ಲೈನ್ ಕ್ಲಾಸಸ್ಗೆ ಜಾಯ್ನ್ ಆಗ್ತಾಯಿದ್ರೆ ಒಂದು ಉಪಯೋಗ ಇದೆ ಅದರಲ್ಲಿ. ಆನ್ಲೈನ್ ಕ್ಲಾಸು ಮಾಡ್ಕೊಂಡು ಇದನ್ನು ಮಾಡ್ಬೋದು. ಬಟ್ ಆನ್ಲೈನ್ ಕ್ಲಾಸ್ಗೆ ಸ್ವಲ್ಪ ಜನ ಇನ್ನೂ ಅಂದರೆ ರೀಚ್ ಆಗಿಲ್ಲ ಅಲ್ಲಿವರೆಗೂ ನಾನು. ಬಟ್ ಚೆನ್ನಾಗಿ ಹೇಳ್ಕೊಡ್ತಾಯಿದ್ದೀನಿ ಕ್ಲಾಸು. ಹತ್ತು ಬ್ಯಾಚ್ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಸೊ ಇನ್ನೂ ಬರೋರಿದ್ದರೆ, ಕಲಿಯೋರಿದ್ದರೆ ಕಲಿಬೋದು, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅದು. ನೋಡೋಣ ಇನ್ನು ನೆಕ್ಸ್ಟು ವಿತೌಟ್ ಮೆಟೀರಿಯಲ್ ಯಾಕೆ ಮಾಡ್ತಾಯಿದ್ದೀನಿ ಕ್ಲಾಸಸ್ಸು ಅಂದರೆ ನನಗೆ ನನ್ನ ಮೆಟೀರಿಯಲ್ ನಾನೇ ತಗೊಬರೋಕ್ಕೆ ಕಷ್ಟ. ನೀವು ನೋಡ್ತಾ ಇರ್ಬೋದು ಒಂದೊಂದು ಮೆಟೀರಿಯಲ್ ತರೋಕ್ಕೆ ಎಷ್ಟೆಲ್ಲ ಇದು ಮಾಡ್ತೀನಿ, ಅದು ಕೊರಿಯರ್ ಚಾರ್ಜಸ್ಸು. ಅದಕ್ಕೆ ನಾನು ಆನ್ಲೈನಲ್ಲಿ ಕೆಲವೊಂದನ್ನು ಮಾಡ್ಕೊಬಿಡ್ತೀನಿ. ಕೆಲವೊಂದು ಶಾಪ್ಗೆ ಹೋಗ್ತೀನಿ ಅಂದರೆ ಮೇಲೆ ಮೆಟ್ಲುಗಳಿರ್ತವೆ, ಎಲ್ಲಿಂದ ತಂದು ಕೊಡ್ತಾರೆ ಅವ್ರು ನನಗೆ? ಯಾರೋ ಪರಿಚಯ ಇದ್ದರೆ ಬಂದು ಒಂದು ಎರಡೋ ತೋರಿಸ್ಬೋದು, ಅಷ್ಟು ಬಿಟ್ಟರೆ ಎಲ್ಲನೂ ತಂದು ತೋರಿಸಿ ಅವರು ಮಾಡೋಕ್ಕಾಗಲ್ಲ, ನಾನು ಹೋಗಿ ಹಂಗೆ ಕೇಳೋಕ್ಕೂ ಆಗಲ್ಲ. ಸೊ ಅದರಿಂದ ಏನು ಮಾಡ್ತೀನಿ, ಕೆಲವೊಂದು ಆನ್ಲೈನಲ್ಲೇ ಮಾಡ್ಕೊಬಿಡ್ತೀನಿ, ಸುಮ್ಮನೆ ಯಾಕೆ ರಿಸ್ಕು ಅಂತ. ಚಿಕ್ಕಪೇಟೆಗೆ ಹೋದ್ರೂ ರೋಡಲ್ಲಿ ರೋಡ್ ಪಕ್ಕದಲ್ಲಿ ಅಷ್ಟೇ ಓಡಾಡ್ಕೊಂಡು ಬರಬೇಕೇ ಹೊರತು ನಾನು ಹೋಗಿ ಮೆಟ್ಲು ಹತ್ತಿ ಅಂಗಡಿಗೆ ಹೋಗಿ ಇಂಥದ್ದು ಇಂಥದ್ದು ಕೊಡಿ ಅಂತ ಸೆಲೆಕ್ಷನ್ ಮಾಡಿ ತರೋ ಕೆಪಾಸಿಟಿ ನನಗಿಲ್ಲ. ಆದ್ದರಿಂದ ವಿತೌಟ್ ಮೆಟೀರಿಯಲ್ ಮಾಡಿಬಿಟ್ಟಿದ್ದೀನಿ ಕ್ಲಾಸಸ್ಸು. ಅವರೇ ಮೆಟೀರಿಯಲ್ ತಗೊಳ್ಳಿ, ನಾನು ಬರೀ ಕ್ಲಾಸಸ್ ಮಾಡೋಣ ಅಂತ. ಸೊ ಅದೊಂಥರ ಇದಾಗ್ಬಿಟ್ಟಿದೆ ನನಗೆ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಒಂದೊಂದು ಮೆಟೀರಿಯಲ್ ತಗೊಬರೋಕ್ಕೆ. ಹಿಂಗೆ ಆನ್ಲೈನ್ ಮಾಡ್ಕೊಳಕ್ಕೆ ಡಬ್ಬಲ್ ಆಗುತ್ತೆ ಒಂದೊಂದು ಸಾರಿ ದುಡ್ಡು. ಆಮೇಲೆ ಕೆಲವೊಬ್ಬರು ಆನ್ಲೈನಲ್ಲೇ ಅದನ್ನು ಅಂದರೆ ಗೊತ್ತಿರೋರ ಕಡೆಯಿಂದ ತರಿಸಿದ್ರು ಅಲ್ಲೂ ಒಂದೊಂದು ಸಾರಿ ಡಬಲ್ ದುಡ್ಡು ಆಗ್ಬಿಡುತ್ತೆ, ಹೇಳಕ್ಕೆ ಬರೋಲ್ಲ. ಕೆಲವೊಬ್ಬರು ದುಡ್ಡು ಜಾಸ್ತಿ ಹೇಳ್ತಾರೆ. ಆಮೇಲೆ ವಿಧಿ ಇಲ್ಲ ನಮಗೆ, ತಗೊಳ್ಳೇಬೇಕಾಗಿರುತ್ತೆ.
ಕೆಲವೊಂದು ಟೆರಕೋಟ ಮೆಟೀರಿಯಲ್ಲು ವಿಧಿ ಇಲ್ಲದೇ ತಗೊಳ್ಬೇಕಾದ ಪರಿಸ್ಥಿತಿ ಬರುತ್ತೆ. ಯಾಕಂದರೆ ಅದಕ್ಕೆ ಬೇಕೇ ಬೇಕಾಗಿರುತ್ತೆ ಮೆಟೀರಿಯಲ್ಲು. ಬಟ್ ನಾವು ತಗೊಳ್ಳದೆ ಸುಮ್ಮನೆ ಇರೋಕ್ಕಾಗಲ್ಲ, ತಗೊಳ್ಳೇಬೇಕಾಗಿರುತ್ತೆ. ಆವಾಗ ದುಡ್ಡು ಜಾಸ್ತಿ ಆದರೂ ಕೊಟ್ಟು ತಗೋತೀವಿ. ಯಾಕೆಂದರೆ ನಾವು ಟೆರಕೋಟ ಮಾಡಬೇಕಾದ್ರೆ ನಾವು ಅದನ್ನೇ ಮಾಡೋಕ್ಕಾಗೋದು, ಬೇರೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನೆಗಡಿ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಆಗಿದೆ, ಸ್ವಲ್ಪ ಕಫ ಎಲ್ಲ ಜಾಸ್ತಿ ಆಗಿದೆ. ಮೊನ್ನೆ ತಣ್ಣೀರು ಕುಡಿದ್ಬಿಟ್ಟೆ, ಅವ್ರ ಮನೇಲಿ ಹೋಗಿದ್ನಲ್ಲ ಅಲ್ಲಿ ಊಟ ಮಾಡಿದ್ದಾವು. ಸೊ ಹಿಂಗೆ ಎಲ್ಲರೂ ತಣ್ಣೀರು ಕುಡಿದ್ರೆ ನನಗೆ ಆಗಲ್ಲ, ಅದಕ್ಕೆ ಮೂಗೆಲ್ಲ ರೆಡ್ಡಕ್ಕಾಗ್ಬಿಟ್ಟೈತೆ ನನಗೆ. ಅದಕ್ಕೆ ಬಿಸಿನೀರು ಕುಡಿಯೋದು ನಾನು. ಆಗಲೇ ಆರು ವರ್ಷ ಆಯಿತು ಆಕ್ಸಿಡೆಂಟಾಗಿ, ಇನ್ನೇನು ಆರು ವರ್ಷಕ್ಕೆ ಬರ್ತಾಯಿದೆ. ಸೊ ಇಷ್ಟು ದಿನದಲ್ಲಿ ಪ್ರತಿದಿನವೂ ಬಿಸಿನೀರೇ ಕುಡ್ದಿರೋದು ನಾನು. ಅದಕ್ಕೆ ಒಂದು ಎಲೆಕ್ಟ್ರಿಕ್ ಕೆಟಲ್ ತಂದು ಇಟ್ಕೊಂಡಿರೋದು ನಾನು. ಅದು ರೀಸೆಂಟಾಗಿ ಒನ್ ಇಯರ್ ಬ್ಯಾಕ್ ಅಷ್ಟೇ ತೊಗೊಂಡಿರೋದು ನಾನು. ಆ್ಯಕ್ಚುಲಿ ಆ ಕೆಟಲ್ ಇಲ್ಲ ಅಂದರೆ ನನ್ನ ಕತೆ ಮುಗೀತು. ನೀವು ನಂಬಲ್ಲ, ನಾನು ಎಷ್ಟೇ ದೂರ ಹೋದರೂ ಆ ಕೆಟಲ್ನ ನನ್ನ ಜೊತೆ ಕ್ಯಾರಿ ಮಾಡ್ತೀನಿ. ಯಾಕಂದರೆ ನಂಗೆ ತಣ್ಣೀರು ಆಗಲ್ಲ. ಆಮೇಲೆ ತಣ್ಣೀರು ಕುಡಿಬೇಕಾದ್ರೆ ನಾನು ನೀರು ಕುಡಿಯೋದೇ ಬಿಟ್ಬಿಡ್ತೀನಿ. ಕಂಟಿನ್ಯೂಸ್ಸು ನೀರು ಕುಡಿಯೋದು ಬಿಟ್ಟಾಗ ಏನಾಗುತ್ತೆ, ಯೂರಿನ್ ಇನ್ಫೆಕ್ಷನ್ ಆಗಿಬಿಡುತ್ತೆ. ಸೊ ಅದರಿಂದ ನೀರು ಬಾಡಿಗೆ ಹೋಗ್ಬೇಕಲ್ವ. ಆಮೇಲೆ ಎಂಥ ವೆದರು ಎಷ್ಟೇ ಬಿಸಿಲಿರಲಿ, ಬಿಸಿನೀರು ಬಿಟ್ಟು ನಾನು ತಣ್ಣೀರು ಕುಡಿಯೋಲ್ಲ, ನಂಗೆ ಆಗೋದೇ ಇಲ್ಲ. ಆಮೇಲೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಜ್ಯೂಸು ಅಂಥದ್ದು ಇಂಥದ್ದು ಕುಡಿಬೇಕಾದ್ರೂ ಅಲ್ಲಿ ಕೂಡ ನಾನು ಕೋಲ್ಡು ಇದನ್ನೆಲ್ಲ ಹಾಕ್ಸ್ಕೊಳ್ಳಲ್ಲ, ನಂಗೆ ಇಷ್ಟ ಇಲ್ಲ ಅದು ಐಸು, ಆಮೇಲೆ ಐಸ್ ಕ್ರೀಮ್ಗಳಾಗಿರ್ಬೋದು. ನಂಗೆ ಹೊರಗಡೆ ಬೇರೆ ಬೇರೆ ಫುಡ್ಗಳೆಲ್ಲ ಇಷ್ಟ ಆಗಲ್ಲ. ಎಷ್ಟೋ ಜನ ಹೇಳ್ತಾರೆ ಇರೋ ಗಂಟ ತಿನ್ನಬೇಕು ಹಂಗೆ ಹಿಂಗೆ ಅಂತ. ತಿನ್ನಬೇಕು ಆದರೆ ಒಳ್ಳೆ ಫುಡ್ ತಿನ್ನಬೇಕಲ್ವ. ಏನೇನೋ ತಿಂದ್ಬಿಟ್ಟು ಹೊಟ್ಟೆಗೆ ಹಾಕೋಣ, ಹೊಟ್ಟೆಗೆ ಇಷ್ಟ ಇಲ್ದಿರೋದನ್ನೆಲ್ಲ ತಗೊಂಡೋಗಿ ಹಾಕಿ ಹಾಕಿ ಆಮೇಲೆ ಆ ಹೊಟ್ಟೆನ ಹಾಳಾಗುತ್ತೆ. ಸೊ ಅದರಿಂದ ನಮ್ಮ ಬಾಡಿಗೆ ಏನು ಅಡ್ಜಸ್ಟ್ ಆಗುತ್ತೆ ಅದನ್ನು ಮಾತ್ರ ತಿನ್ನಬೇಕು. ನನ್ನ ಹತ್ರ ಒಂದೊಂದು ಸಾರಿ ದುಡ್ಡು ಕ್ಯಾಶ್ ಇರುತ್ತೆ, ಅಂಥದ್ದು ತಿನ್ಬೇಕು ಇಂಥದ್ದು ತಿನ್ಬೇಕಂತ ಎಂತೆಂಥವ್ರಿಗೂ ಆಸೆ ಇರುತ್ತೆ. ಆದರೆ ನನಗಂತೂ ಅದು ಯಾಕೋ ಗೊತ್ತಿಲ್ಲ, ಆ ಪಾನಿಪುರಿ ಅಂತೆ ಮಸಾಲ ಪುರಿ ಅವೇನಾದ್ರು ಕಂಡಾಗ ಹೊಟ್ಟೆ ಹಸ್ದಿದ್ರು ಅಷ್ಟೇ, ಬೇಡ ಬೇಡ ಅದನ್ನು ತಿನ್ನೋದೇ ಬೇಡಪ್ಪ, ಅದ್ರ ಬದಲು ಅಟ್ಲೀಸ್ಟ್ ಒಂದು ಹಣ್ಣು, ಹಣ್ಣಿನ ಜ್ಯೂಸು ಏನಾದರೂ ಕಾಣಿಸಿದ್ರೆ ಕುಡ್ದುಬಿಡೋಣ, ತಿಂದ್ಬಿಡೋಣ ಅದನ್ನು ಮಾತ್ರ ಅಂತಲೇ ಬರೋದು ನಾನು. ಬಿಟ್ಟರೆ ಎಷ್ಟೇ ಹೊಟ್ಟೆ ಹಸ್ದಿದ್ರು ಅದ್ರ ಕಡೆ ಗಮನ ಬರೋಲ್ಲ. ಗೋಬಿ ಆಗಿರ್ಬೋದು ಇಂಥವೆಲ್ಲ ಅದ್ರ ಕಡೆ ಗಮನ ಬರೋಲ್ಲ. ಫಾಸ್ಟ್ ಫುಡ್ಗಳು, ಮ್ಯಾಗಿ ನೂಡಲ್ಸ್ಗಳು ಅದೇನೇನೋ ಮಾಡ್ತಾರೆ, ಅದು ಚೈನೀಸ್ ಫುಡ್ ಅಂತೆ. ಯಪ್ಪ ಅವನ್ನೆಲ್ಲ ಯಾವತ್ತೂ ನಂಗೆ ಟ್ರೈ ಮಾಡಬೇಕು ಅಂತಲೇ ಅನಿಸಿಲ್ಲ. ಅದೇನೋ ಗೊತ್ತಿಲ್ಲ, ನಂಗೆ ಅವೆಲ್ಲ ಕಂಡ್ರೆ ಆಗೋದು ಇಲ್ಲ. ನಾರ್ಮಲಾಗಿ ನನಗೆ ಮುದ್ದೆ ಸಾಂಬಾರು ಅಂದರೆ ತುಂಬ ಇಷ್ಟ. ರೈಸ್ ಕೂಡ ನಾನು ಅಷ್ಟು ಇಷ್ಟಪಡಲ್ಲ, ಯಾಕೋ ಗೊತ್ತಿಲ್ಲ, ಮುದ್ದೆ ತುಂಬಾ ಪಳಗಿಬಿಟ್ಟಿದ್ದೀವಿ. ಸೊ ಆ ಮುದ್ದೆನೇ ಒಂಥರ ಮನೆ ದೇವರಾಗ್ಬಿಟ್ಟೈತೆ ಇವಾಗ.